ಕೊಟ್ಟಾರ, ನದಿಗೆ ಯಾರು ಬಿದ್ದಾರ ಅಂತ.
ಇವರು ಬಸವಣ್ಣವ್ರಿಗೆ ಏನಾರು ಮಾಡ್ಯಾರ ಅಂದ್ರೆ ಇವರೆಲ್ಲ ವಿಭೂತಿ ಹಚ್ಕೊಂಡು ಅಡ್ಡಾಡೋರೆಲ್ಲ Veerashaiva ಮಹಾಸಭಾದಾಗ ಏನ್ ಮಾಡ್ಯಾರ ಹೇಳ್ರಿ.
Sir camera.
ಮೊದಲಲ್ಲಿ ಬಸವಣ್ಣವ್ರ ಶಿವಾನಂದ ಮಂಟಪ ಏನೈತಲ್ಲ ಪೀರ್ ಭಾಷೆ ಅಂದು ಹೋರಾಟ ಮಾಡತ್ ಹೇಳ್ತಾರೆ. ಒಬ್ರು ಬಾಯಿ ತೆಗಿದಿಲ್ಲ. ವಕಫದಿಂದ ಗಂಭೀರ ಐತಿ. ಇವತ್ತ ಬಸವಣ್ಣ ಶಿವಾನಂದ ಮಂಟಪ ಅಲ್ಲಂ ಪ್ರಭುಗಳ ಅಧ್ಯಕ್ಷತೆಯಲ್ಲಿ ನಡೆದಂತ ಶಿವಾನಂದ ಮಂಟಪನೇ ದನ ಕಡಿಲಾಕತ್ತಾರ. ಒಬ್ಬರು ನಾನು ವಿರುದ್ಧ ಮಾತಾಡೋ ಸ್ವಾಮಿಗಳು ಈಶ್ವರ್ ಖಂಡ್ರೆ ಏನ್ ಮಾಡಕತ್ತಾರ? ಭಾರತದ ಅಖಿಲ ಭಾರತ ವೀರಶೈವ ಮಹಾಸಭಾ ಎಲ್ಲಾ ಢೋಂಗಿ ನಾಟಕ ಮಾಡ್ಕೊತ ಬಂದಾರ. ಬಸವಣ್ಣವ್ರ ಇತಿಹಾಸ ಏನೈತಿ, ಗಾಂಧಿನ ಯಾರು ಹೊಡೆದ್ರು, ಬಸವಣ್ಣವ್ರನ್ನ ಯಾರು ಅನಿವಾರ್ಯ ಬಂತು, ಬುದ್ಧಂದ ಏನಾಯ್ತು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರು. ಈ ದೇಶದಲ್ಲಿ ಚರ್ಚೆ ಇದೆ, ಚರ್ಚೆಗೆ ಬರ್ತದೆ ಬಾ ಹೇಳ್ರಿ. ಎಲ್ಲರೂ ವಾಟ್ಸಪ್ನಾಗ ಮಂಗ್ಯಾನಾಗ ಮಾತಾಡಿದ್ರೆ ನಾನು ಉಳ್ಕಿದವ್ರಿಗೆ ಅನ್ಸದಂಗ ಅಂಜು ಮಗ ಅಲ್ಲ, ಎಲ್ಲ ಕ್ಷಮಾ ಬರ್ತೀನಿ, ವಿಷಯದವ್ರಿಗೇನು ಇಲ್ಲ. ಸತ್ಯ ಏನೈತಿ ಬಿಜಾಪುರ ಬಾಗಲಕೋಟೆ ಜಿಲ್ಲೆದವ್ರಿಗೆ ಗೊತ್ತೈತಿ. ಬಸವಣ್ಣವ್ರ ಕೊನೆ ಏನಾಗಿತ್ತು ನಮಗೆ ಗೊತ್ತ. ಯಾಕಂದ್ರೆ ಅವ್ರು ಸಾವಿರಾರು ವರ್ಷ ನಮ್ಮ ಹಿರಿಯರು ಹೇಳ್ಕೊತ ಬಂದಾಗ ಹಿಂಗಾಯ್ತು ಬಸವಣ್ಣ. ಈಗೇನು ಗೊತ್ತದ, ಸುಮ್ಮನೆ ಒಂದು ಬುಕ್ಕ ಬರೀದು ಖಂಡ್ರಿನ ಮನೆ ಮುಂದೆ, ಶ್ಯಾಮನವ್ರ ಮನೆ ಮುಂದೆ, ಯಡಿಯೂರಪ್ಪ ಮನೆ ಮುಂದೆ ಅಡ್ಡಾಡು ಗಿರಕ್ಕೆ ಅದಾವಲ್ಲ. ಮೂರು ಮಂದಿದೆ Veerashaiva Mahasabha. B S Y, B ಅಂದ್ರೆ ಭೀಮಣ್ಣ ಖಂಡ್ರೆ, ಎಸ್ ಅಂದ್ರೆ ಶಾಮನೂರು ಶಿವಶಂಕರಪ್ಪ, ವಾಯ್ ಅಂದ್ರೆ ಯಡಿಯೂರಪ್ಪ. ಅಖಿಲ ಭಾರತ ವೀರಶೈವ ಸಭಾ ಒಂದಿಟ್ಟು ಚೇಲಾಗಳು ಮಾಡಿರ್ತಾರ, ಒಂದಿಟ್ಟು ಖಂಡನೆ ಉಗ್ರವಾಗಿ ಖಂಡಿಸಿದ್ರು. ಏನು ಒಂದು ಬಾರ್ಯಪ್ಪ ನಿಮ್ ತಾಕತ್ತಿದ್ರಿ. ಈಗ ಆಂದೋಲನ ಸ್ವಾಮಿಗಳು ಕರೆ ಕೊಟ್ಟಾರ. ಹೆಂಗ ಅಯೋಧ್ಯರ ಬಾಬರ್ ಮಸೀದ್ ಕೆಡದೆ ಹಂಗ ಪೀರ್ ಭಾಷೆಯನ್ನು ನಾವು ತಗೋತಿರ್ತೇವೆ. ದರ್ಗಾ ಕೆಡವಿ ಶಿವನ ಮಂಟಪ ಕಟ್ಟುವಂತ ಹೋರಾಟ ಅವ್ರು ತಗೊಂಡಾರ. ಆ ಆಂದೋಲನ ಸ್ವಾಮಿಗಳು ತಗೊಂಡಂತ ಹೋರಾಟಕ್ಕೆ ನಮ್ ಸಂಪೂರ್ಣ ಬೆಂಬಲ ಐತಿ. ನೀವು ಯಾರ್ಯಾರು ಬಸವಣ್ಣ ಬಗ್ಗೆ ಕತ್ತಿ ಹೇಳ್ಬೋದು, ಬಸವಣ್ಣ ಮ್ಯಾಗ ಉಪಯೋಗ ಮಾಡಕತ್ತಿರಲ್ಲ, ನೀವು ಬರ್ರಿಯಪ್ಪ, ಪ್ರಾಣ ಕೊಡಕ್ ಬರ್ರಿ ಬಸವಣ್ಣನ ಬಗ್ಗೆ. ಸೋಮನೆ ಕತ್ತಿ ಹೊಡ್ಲಕ ಪ್ರಿಯಾಂಕ ಖರ್ಗೆ ಮಾತಾಡ್ತಾರೆ, ಬಸವಣ್ಣ ಯತ್ನಾಳ್ ಹಿಂಗ್ ಮಾತಾಡ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ಯಾರ, ಕಾಂಗ್ರೆಸ್ ಅನ್ನೋದು ಉರಿತಿರುವ ಮನೆ. ನಾನು ದಲಿತ ಸಮುದಾಯ ಕೇಳ್ತೀನಿ, ಯಾರು ಕಾಂಗ್ರೆಸ್ನಲ್ಲಿ ಇರಬಾರ್ದು ಅಂತ ಅಂಬೇಡ್ಕರ್ ಹೇಳ್ಯಾರ. ಖಂಡ್ರೆ ಮೊದಲು ಇದು ಖರ್ಗೆ ಮೊದಲು ಅದನ್ನ ಆತ್ಮಾವಲೋಕನ ಮಾಡ್ತಾರೆ. ರಜಾಕರು ಮುಸಲ್ಮಾನರಲ್ಲ ತಾನೆ ಅಂತ ಮತಗೇಡಿನ ಬಗ್ಗೆ ನಾವು ಏನ್ ಮಾತಾಡೋದು? ಏನ ಮೆದುಳು ಇದ್ರ ದೇಶಿ
ಅಲ್ಲ, ತಾವು ಮಾತಾಡೋ ಒಂದು ಫ್ಲೋದಲ್ಲಿ ಬಂತ ಸರ್, ಹೆಂಗೆ ಯಾವ ತರ
ಸರಿ.
ಲೋ ಇಲ್ರಿ, ಸತ್ಯನೇ ಐತದು, ಇತಿಹಾಸ ಹೇಳ್ತದ.
ಹೆಂಗೆ ನೀವು? ಹಾ.
ನೀವು ಬುಕ್ಕ ನೀವು ಏನ್ ಬೇಕಾದಂಗೆ ಬರ್ಕೊಡ್ರಿ. ಈ ದೇಶದ ಇತಿಹಾಸನೇ ಕಮ್ಯುನಿಸ್ಟರು ಕಾಮ್ರೇಡ್ಗಳು ತಮಗೆ ಹೆಂಗ್ ಬೇಕು ಹಂಗ ತಿದ್ದಾರ. ಲಪುಟ ಏನು ಎಲ್ಲ ಪೇಡಿಗೆರೆ ಕೇಳ್ತಾರ. ಬುದ್ಧಿ ಒಂದು ಏನ್ರಿ ಬುದ್ಧಿಜೀವಿಗಳು, ಸಾಹಿತಿಗಳು ಎಂದರೆ ಬಾಬಾ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಚಾರಗಳನ್ನು ದೇಶದ ಮುಂದೆ ಇಟ್ಟಾರೇನ್ರಿ?
ಅಂಬೇಡ್ಕರ್ ಅವರು ಪಾಕಿಸ್ತಾನ ಹೊಡಿ ಮುಂದೆ ಮುಸಲ್ಮಾನರು ಅಲ್ಲೇ ಕಳ್ಸಕ್ ಹೇಳ್ಯಾರ. ಬಾ ದಮ್ ಇದ್ರ ಬಾ ಅಂತ ಖರ್ಗೆ. ಅಂಬೇಡ್ಕರ್ ಏನೇನ್ ಹೇಳ್ಯಾರ ನಾ ಹೇಳ್ತೀನಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಕ್ಲಿಯರ್ ಹೇಳ್ಯಾರ, ಇಸ್ಲಾಂನಲ್ಲಿ ಸಹೋದರತ್ವ ಭಾವನೆ ಇಲ್ಲ, ಅವ್ರು ತಮ್ಮ ಸಮಾಜ ಕಟ್ಟೆ ಅಣ್ತಮ್ರ ತಿಳ್ಕೊತಾರ, ಮತ್ತೊಂದು ಧರ್ಮವನ್ನ ಅವ್ರು ಏನಂತಾರ ಕಾಫಿರ್ ಅಂತಾರ. ಅಂಬೇಡ್ಕರ್ ಹತ್ತೊಂಬತ್ತು ಅಲ್ಲ ಇದ್ರ ಇದ್ರ ಬಗ್ಗೆ ಚರ್ಚೆಗೆ ಬರ್ತಾರೆ ಈಗ ಖರ್ಗೆ. ಈ ಈಶ್ವರ್ ಖಂಡ್ರೆ ಬರ್ತಾರ್ರಿ ಅಲ್ಲಿ ಪೀರ್ ಭಾಷೆ ಅಂದ್ ಯಾಕ?
ಸರ್, ಈಗ ಅಲ್ಲ ಅಲ್ಲ ಈ ಜೀವಕ್ಕೆ ಹೆದರಿ ನದಿಗೆ ಹಾರಿದ್ರು ಅನ್ನೋದು ಮಾತು ಈಗಲೂ ಕೂಡ ತಾವು ಸ್ಟಿಕಾನ್ ಆಗಿದ್ದೀರಾ ಅಂತ.
ಇದು ಇತಿಹಾಸ ಏನೈತಿ? ನಾವು ಅಷ್ಟಕ್ಕೋನ ಇಡೀ ಬಿಜಾಪುರ ಬಾಗಲಕೋಟೆ ಜಿಲ್ಲಾದ ಯಾರಿಗೆ ಬೇಕಾ ಸಾಮಾನ್ಯ ಜನರು ಕೇಳ್ರಿ. ಶ್ರೀ ಗುರು ಬಸವಲಿಂಗಾಯನ ಬರ್ತಿದ್ರು. ಈಗ ಅದನ್ನ ಇದು ಓಂ ಶ್ರೀ ಗುರು ಬಸವಲಿಂಗಾಯನ ಅಂತಿತ್ತು. ಈ ಸನಾತನ ಹಿಂದೂ ಧರ್ಮವನ್ನ ಅದು ನಮ್ಮ ಸಮ ನಿನ್ನೆ ಒಬ್ಬ ಯಾವನೋ ಮೂರ್ಖ ಬರ್ದಾನ, ಕುಂಕುಮ ಹಚ್ಚುವುದು ಸನಾತನ ಹಿಂದೂ ಧರ್ಮದಾಗ ಯಾಕೆ ಬತ್ತಂದ್ರ ಅವಾಗೆಲ್ಲ ಕುರಿ ಹಂದಿ ಅಂತದ್ ತಿತ್ತಿದ್ರು, ಅದು ರಕ್ತ ಕೆಂಪು ಇರ್ತಿತ್ತು, ಅದಕ್ಕೆ ಅವ್ರು ಕುಂಕುಮ ಹಚ್ಕೋತಿದ್ರು. ಇಂಥ ಮೂರ್ಖ ನನ್ನ ಮಕ್ಕಳು ಬಸವಣ್ಣ ಹಿಂದೆ ಬೆನ್ನ ತೆರೆ ಮಾಡು.
ಬಸವ ಧರ್ಮ ಪೀಠಾಧ್ಯಕ್ಷ ಮಾತೆ ಗಂಗಾದೇವಿಯವರು ಕೂಡ ಖಂಡಿಸಿದ್ದಾರೆ, ಇವರು ಸನಾತನಿ ಧರ್ಮವನ್ನ ಬೆಂಬಲಿಸುವ ಒಂದು ಬರದಲ್ಲಿ ಈ ರೀತಿ ಮಾತನಾಡೋದು ಸರಿಯಲ್ಲ ಅಂತ.
ಹೌದು, ಮಾತೆ ಮಾದೇವರು ಏನ್ ಮಾಡಿದ್ರಿ? ಕೂಡಲ ಸಂಗಮ ವಚನ ತಿದ್ದಿದ್ರಿಲ್ಲ? ಏನಂತ ವಚನ ತಿದ್ದಿದ್ರಿ?
ಲಿಂಗಾನಂದ.
ಲಿಂಗಾನಂದ ಸ್ವಾಮಿ ಅಂತ ಮಾಡಿದ್ರಲ್ಲ, ಯಾವ ಯಾವ ನೈತಿಕತೆ ಇದೆ?
ಲಿಂಗದೇವ ಲಿಂಗದೇವ
ಬಸವಣ್ಣವ್ರದ್ದು ಯಾವ ಯಾರಿಗೆ ತಿದ್ದಲಕ್ಕೆ ಅಧಿಕಾರ ಕೊಟ್ಟಿದ್ರು? ಭಾರಿ ಪ್ರತಿಭಟನೆಯನ್ನ ಈ ವಾಪಸ್ ತಗೊಂಡಾರ ಮಾತೆ ಮಾದೇವನು. ಹಿಂದೆ ಹೋಗಿ ವಿಜಯ ಸಂಕೇಶ್ವರ ವಿರುದ್ಧ ನಿಂತು ಹತ್ತು ಸಾವಿರ ಓಟ್ ತಗೊಂಡವ್ರೆ ಅದ. ಹ್ಮ್
ಸರ್
ಸರಿ, ಇವತ್ತು
ಆ ಪೀಠದವ್ರಿಗೆ ಏನ್ ನೈತಿಕತೆ ಹಾಕೈತ್ರಿ? ಬಸವಣ್ಣನ ನೀವು ಇದು ಹೆಂಗ್ ತಿರ್ತಿದ್ರಿ? ಕೂಡಲ ಸಂಗಮ ದೇವ ಐತಿ ಅಂತ ತೆಗೆದು ಮಾಡಿದ್ರಲ್ಲ, ಇದು ದೊಡ್ಡ ಅಪರಾಧ ಇಲ್ಲ. ಇದು ಬಸವಣ್ಣವ್ರು ಮಾಡಿದ ಅಪರಾಧ ಇಲ್ಲ. ಆಸ್ it is ಏನು ಬಸವಣ್ಣವ್ರು ಹೇಳಿದ್ದು ಅದನ್ನೇ ಹೇಳಿ ನೋಡ್ರಿ. ಇವರಿಂದ ಏನಾಗೋದಿಲ್ಲ. ಬಿಜಾಪುರ್ನಾಗ ಬಸವಣ್ಣವ್ರ ಮೂರ್ತಿ ನಾವೇ ಮೇಂಟೆನೆನ್ಸ್ ಮಾಡ್ತೀವಿ. ಪಾರ್ಲಿಮೆಂಟ್ನಾಗ ಬಸವಣ್ಣ ಮೂರ್ತಿ ಕೂಡ್ಸ್ಲಾಕ ನಾವೇ ಕಾರಣ. ನಾನು ಮಂತ್ರಿ ಇದ್ದೆ. ಪಾಪ ಅವರು ನಮ್ಮ ಸಣ್ಣ ಬಸಪ್ಪ ಅಪ್ಪ ಅವರು ಮೂರ್ತಿ ಕೊಟ್ಟವ್ರು. ಅಟಲ್ ಬಿಹಾರಿ ವಾಜಪೇಯಿ ಕಡೆ ನಾವು ಉದ್ಘಾಟನೆ ಮಾಡ್ತೀವಿ. ಕಿತ್ತೂರು ಚೆನ್ನಮ್ಮನ ಮೂರ್ತಿ ನಾವು ಉದ್ಘಾಟನೆ ಮಾಡ್ತೀವಿ. ಇವ್ರು ಯಾರ್ಯಾರಿಗೂ ನೈತಿಕತೆ ಇಲ್ಲ. ಇವೆಲ್ಲ ಬಸವಣ್ಣ ಬಗ್ಗೆ ಮಾತಾಡೋದು.
ಸರ್ ಮೈಸೂರಲ್ಲಿ
ಬಸವಣ್ಣ ನಮ್ಮ ನಮ್ಮ ಇವ್ರೇನ್ ವೀರಶೈವ ಮಹಾಸಭಾದ್ರಿ ಅಂದ್ರೆ ಲಿಂಗಾಯತರು ಮಕ್ಕಳು ಲಿಂಗಾಯತ ಅಂತ ಬರ್ದಿದ್ರನ್ರಿ? ವೀರಶೈವ ಕರ್ನಾಟಕ ಅಖಿಲ ಭಾರತ ವೀರಶೈವ ಮಹಾಸಭಾನೇ ಐತಿ, ಲಿಂಗಾಯತಲ್ಲಿ ಐತಿ. ಅವ್ರು ಬಸವಣ್ಣನ ವಿಚಾರಧಾರೆ ಅಲ್ಲ ವೀರಶೈವ ಮಹಾಸಭಾದವ್ರು. ಅವ್ರು ಮಾತಾಡಕ್ಕೆ ನೈತಿಕ ಹಕ್ಕೇ ಇಲ್ಲ.
ಸರ್, ಈಗ ಪಾದಯಾತ್ರೆಗೆ ಸಂಬಂಧಪಟ್ಟಂಗೆ ಸರ್
ಸರ್, ಇವತ್ತು ಮೈಸೂರಲ್ಲಿ ಇವತ್ತು ಸರ್
ಬಿಡ್ರಿ ಅದನ್ನ, ಬಿಡ್ರಿ ಅವ್ರು.
ಸರ್ ಮೈಸೂರಲ್ಲಿ ಸರ್
ಮೈಸೂರಲ್ಲಿ ರೇಣುಕಾಚಾರ್ಯ ಅವರು ಇವತ್ತು ಉಚ್ಚಾಟನೆ ಬಗ್ಗೆ ಮಾತಾಡಿದ್ರು.
ರೇಣುಕಾಚಾರ್ಯ ಅವರು ಪಕ್ಷದಲ್ಲಿ
ನಿಮಗ ಒಂದು ಹೇಳಿನ ಪತ್ರಕರ್ತ ಒಂದೇದ್ದು ಅಂತ ಇಂಥ ಪಾಲ್ತು ಪಾಲ್ತು ಹೆಸರು ತಗೋಬಾರ್ದು ಅಂತ ಹೇಳಿ ನನ್ನ ಪ್ರಶ್ನೆ ಅದ. ಒನ್ ನಂಬರ್ ಒನ್ ಹೇಳಿ ಕೇಳ್ರಿ.
ನಾವು ಓಕೆ ಸರ್.
ಮತ್ತು ನೀವು ಕೆಲವು ಸೃಷ್ಟಿ ಮಾಡಿ ನನ್ನ ಕಡೆ ಬಾಯಲ್ಲಿ ಹೇಳ್ಸಕ್ ಹೋಗ್ಬಾರ್ದು. ನಿನ್ನೆ ಬಿಜಾಪುರ್ನಾಗ ಏನ್ ಮಾಡಿದ್ರು? ನಾವು ವಿಜಯೇಂದ್ರ ಒಕ್ಕಪ್ ಹೋರಾಟಕ್ಕೆ ವಿರೋಧ ಮಾಡ್ಯಾರ.
ಅಲ್ಲಿ ರಾತ್ರಿ ಹೋಗಿ ನೋಡಿದ್ರೆ ಏನೋ ಅದ್ರ ಬಗ್ಗೆ ಏನೋ ಬಂದಿಲ್ಲ ನಿಮ್ಮ ಮೀಡಿಯಾದಾಗ. ನೀವು ಮೀಡಿಯಾದವ್ರು ಸುಮ್ ಸುಮ್ಮನೆ ನಮ್ಮ ಮಾನ್ಯ ಸಿಟಿ ರವಿ ನಮ್ಮ ವಿರುದ್ಧ ಮಾತಾಡೋದಂದ್ರಿ. ರಾತ್ರಿ ಸಿಟಿ ರವಿ ಏನೂ ಮಾತಾಡಿಲ್ಲ, ನಮ್ಮ ಬೆಂಬಲ ನಮ್ಮ ಇದಕ್ಕೆ ಸಪೋರ್ಟ್ ಮಾಡ್ಯಾರ. ಕರೆಕ್ಟ್ ಅವ್ರು ಮಾತಾಡೋದು ಇನ್ನು ಮ್ಯಾಗ ನಾ ಯಾವುದೇ ಪ್ರತಿಕ್ರಿಯೆ ಕೊಡ್ಬೇಕಾದ್ರೆ ನಾನೇ ನಿಮ್ಮ ಎಲ್ಲಾ ಚಾನೆಲ್ಗಳು ನೋಡಿ ಕೊಡ್ತೀನಿ.
ಸರ್, ಮೈಸೂರಲ್ಲಿ ಪ್ರತಿಭಟನೆ ಸರ್ ಸರ್ ಉಚ್ಚಾಟಿಸಬೇಕು ಅಂತ.
ಸರ್, ಪಾದಯಾತ್ರೆಗೆ ಸಂಬಂಧಪಟ್ಟಂಗೆ ಸರ್ ಸರ್ ಪಾದಯಾತ್ರೆಗೆ ಸಂಬಂಧಪಟ್ಟಂಗೆ ಕಾಶಪ್ಪನವ್ರ ಹೇಳಿಕೆ ಆಗಲೇ ಅರ್ಧ ಆಯ್ತು ಸರ್. ಅದು ಆ, ಹಿಂದೇನ್ ಹೋರಾಟ ಮಾಡಿದ್ವಿ, ಬ- ಪಾದಯಾತ್ರೆ ಮಾಡಿದ್ವಿ, ಅದು ಪ್ರಜ್ಞಾರಹಿತವಾಗಿ ಮಾಡಿದ್ವಿ ನಾವು, ನಮಗೆ ಪ್ರಜ್ಞೆ ಇಲ್ಲ ಅನ್ನೋ ರೀತಿ ಒಳಗೆ ಅದನ್ನ ಹೇಳಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋಂಥದ್ದು ಸರ್?
ನೋಡ್ರಿ, ಪ್ರಜ್ಞಾದಾಗ ಇದ್ದಿದ್ ಬಿಟ್ಟು ನಮ್ಗೆ ಏನು ಗೊತ್ತಪ್ಪ, ಅವ್ರ ಮೈಂಡ್ ಹೆಂಗಿತ್ತು ಅನ್ನೋದು. ನಾನು ಡಾಕ್ಟ್ರ, ನಾನು ನರ ನರರೋಗ ತಜ್ಞ ಅಥವಾ ಮೆದುಳು ರೋಗ ತಜ್ಞ, ಅಥವಾ ಅವ್ರು ಮುಂಜಾನೆ ಹೆಂಗಿರ್ತಿದ್ರು ಸಂಜೆ ಮುಂದೆ ಹೆಂಗಿರ್ತಿದ್ರು ಗೊತ್ತಿಲ್ಲ. ಹಾಂ, ನನಗೇನೂ ಗೊತ್ತಿಲ್ಲ. ನಾವು ಹೋರಾಟಕ್ಕೆ ನಾ ಹೇಳಿದ್ದೆ, ನಾನಂತರ ಪಾದಯಾತ್ರೆ ನಡೀದು ಆಗುದಿಲ್ಲಪ್ಪ. ನಂದು ಒನ್ ನೂರ ಎಂಟು ಕೆ ಜಿ ಪಿ ಜಿ ಐತಿ, ನನಗೆ ಆಗುದಿಲ್ಲ, ನಾ ಬರೋದಿಲ್ಲ. ಎಲ್ಲೆಲ್ಲಿ ನನ್ನ ಅವಶ್ಯಕತೆ ಐತಿ ನಾವು ವಿಧಾನಸಭೆ ಹೋರಾಟ ಮಾಡ್ತೀನಿ. ನಾವು ಸರ್ಕಾರ ಇದ್ರು ನಾ ಹೆಂಗೆ ಗಟ್ಟಿಯಾಗಿ ಹೋರಾಟ ಮಾಡೀನಿ, ಹಂಗೆ ಜನ ಅಪೇಕ್ಷೆ ಪಡ್ಲಕತ್ತಾರ.
ಸರ್,
ನೀವು ಕಾ ಇದೇ ನೀವು ವಿನಾಯಕ ಕೇಳಿದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನನ್ನ ಸರ್ಕಾರ ಬಂದ್ರೆ ಆರು ತಿಂಗಳೊಳಗೆ ಕೊಡ್ಲಿಲ್ಲ ರಾಜೀನಾಮೆ ಡನ್ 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 ಹೊಡೆದ್ರು.
ಹೌದು,
ಈ ಡನ್ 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 ರಾಜೀನಾಮೆ ಕೊಡ್ಲಿ.
ಅಲ್ಲ, ನಾನು ಶಾಸಕ ಶಾಸಕ ಸ್ಥಾನಕ್ಕೂ ರಾಜೀನಾಮೆ ನೀಡ್ತೀನಿ, ಈ ಮೀಸಲಾತಿಯನ್ನು ತಂದೇ ತೀರ್ತೀನಿ ಅಂತಂದವರು ಈಗ ಅವ್ರ ಸರ್ಕಾರಕ್ಕೆ ಮುಜುಗರ ಆಗೋದು ಬೇಡ ಅಂತ ಹೇಳ್ತಿದ್ದಾರೆ ಕಾಶಪ್ಪನವರು.
ಹಿಂದೂ ಹಿಂದೂ ಹಿಂದುಳಿದ ವರ್ಗದ ಇವತ್ತು ಪ್ರಭಾವಿ ಸಚಿವರು.
ಪಾಪ ಏನ್ ಏನ್ ಅವ್ರು ಏನ್ ಮಾಡ್ಬೇಕು ಹೇಳ್ತಾರೆ. ನಾನು ನನಗೂ ನೋಡ್ರಿ ಎಷ್ಟು ಕಾಡ್ಯಾರ ಈ ಮೀಸಲಾತಿ ಹೋರಾಟ ಮಾಡಾಗ. ನನಗ ಟಿಕೆಟ್ ತಪ್ಪಿಸ್ಬೇಕಂತ ಪ್ರಯತ್ನ ಮಾಡಿದ್ರು, ಅದು ಆಗಲಿಲ್ಲ.
ಹ್ಮ್
ಮೀಸಲಾತಿ ಪಾಪ ಬೊಮ್ಮಾಯಿ ಕೊಡ್ಬೇಕಂದ್ರೂ ಅದನ್ನ ಮಾಡಿಸ್ಕೊಡ್ಲಿಲ್ಲ ನಮ್ಮ ಪಾರ್ಟ್ಯಾಗ.
ಹ್ಮ್
ಬರೇ ನೀವು ಅದೊಂದು ಒಂದು ತಿಳ್ಕೊರಿ, ನಮ್ಮ ಮೋದಿಯವರು, ಅಮಿತ್ ಶಾ ಅವರು, ಶೋಭಾ ಕರಂದ್ಲಾಜೆ ಅವರು ಅವರ ಪ್ರೆಷರ್ನಿಂದ ನಮ್ಮ ಬಸವರಾಜ ಬೊಮ್ಮಾಯಿಯವರು ಕೊಟ್ಟರು. ಇಲ್ಲಿಕಂದ್ರೆ ಬೊಮ್ಮಾಯಿಗಂತೂ ಇಷ್ಟು ಕಾರ್ಯಾರ ಕೊಡೆಯಬೇಡ ಅಂತೇಳಿ ಬಹಳ ತೊಂದರೆ ಮಾಡಿದ್ರು. ಟೂ ಡಿ ಕೊಟ್ಟು ಕೊಟ್ಟರು. ಟೂ ಡಿ ಡಿ ಒಳಗ ಬರೇ ಪಂಚಮಸಾಲಿ ಇಲ್ರಿ, ಪಂಚಮಸಾಲಿ, ಆದಿ ಬಣಜಿಗ, ಉಳಿದ ಎಲ್ಲ ಯಾರಿಗೆ ಟೂ ಏದಾಗಿಲ್ಲ ಅಂತ ಲಿಂಗಾಯತರು ಇದ್ರಾಗ ಅದ ಒಂದು. ಎರಡನೇದು ಮರಾಠ ಸಮಾಜ ಐತಿ, ಮೂರನೇದು ಜೈನ್ ಸಮಾಜ ಐತಿ, ನಾಲ್ಕನೇದು ಕ್ರಿಶ್ಚಿಯನ್ರು. ಇಷ್ಟೆಲ್ಲ ಸಮಾಜಕ್ಕೆ ಏಳು ಪರ್ಸೆಂಟ್ ಕೊಟ್ಟಾರ್ರಿ. ನಾವು ಯಾವ ಬರೇ ಪಂಚಮಸಾಲಿ ಹೋರಾಟ ಅಲ್ಲ ಇದು, ಎಲ್ಲಾ ಸಮುದಾಯ ಸಲ ಹೋರಾಟ ಮಾಡಿದ್ರು. ನಮ್ಮ ಸಮಾಜ ಹೋರಾಟ ಮಾಡಿದ್ರಿಂದಲೇ ಇಷ್ಟೆಲ್ಲ ಸಮಾಜ ನೋಡಿ ಇವತ್ತ ಮಹಾರಾಷ್ಟ್ರದ ಕೊಡೋದಾಗ್ಲಿಲ್ಲ ಮರಾಠ ಸಮಾಜಕ್ಕೆ. ಈಗ ನಮ್ದು ಹಂಗೆ ಕೇಸ್ ಐತೆ. ಆದ್ರೆ ಒಂದು ವಿಶ್ವಾಸ ನಮ್ದೇನಂದ್ರ ಧರ್ಮ ಆಧಾರಿತ ಮೀಸಲಾತಿ ಕೊಡ್ಲಾಕ್ ಬರುದಿಲ್ಲ, ಇಸ್ಲಾಂ ಕೊಡ್ಲಾಕ್ ಬರುದಿಲ್ಲ. ಅವ್ರು ಹತ್ತು ಪರ್ಸೆಂಟ್ ಏನ್ ಕೊಟ್ಟಾರಲ್ಲ ಅದನ್ನ ಒಡೆದು ನಾವು ಕೊಟ್ಟಿವಿ. ಮುಂದೆ ಸುಪ್ರೀಂ ಕೋರ್ಟ್ ನಾವು ಗೆಲ್ತೀವಿ.
ಇನ್ನೊಂದು ಬಿ ವೈ ವಿಜಯೇಂದ್ರ ಬಣ ದಾವಣಗೆರೆಯಲ್ಲಿ ದೊಡ್ಡದ ಸಮಾವೇಶ.
ಅವ್ರು ಅವ್ರ ಅಪ್ಪಿದ್ದಾಗ ಎಂಟು ಸಾವಿರ ಕೋಟಿ ರೂಪಾಯಿ ಅದಾವ ಮಾಡ್ತಾರ, ನಾವೇನು ಮಾಡೋಣ್ರಿ? ನಾನೇನು ಮಾಡಲೆ ಬಲ ಬಡವಣೆಯ ನನ್ನ ಕಾಲ ಏನೇನು ಹೇಳೋದ ಬಸವಣ್ಣ ಒಂದೇ.
ಕಂಬ
ಹ್ಮ್ ನೀವು ಹೇಳ್ಬಿಡ್ರಿ ಅದನ್ನ.
ಸರ್, ವಿಜೇಂದ್ರ ಅವರನ್ನ
ಸರ್, ನಿಮ್ಮನ್ನು ಉಚ್ಚಾಟಿಸಬೇಕು ಅಂತ ಅಂದ್ಬಿಟ್ಟು ಮೈಸೂರಲ್ಲಿ ರಾಜ್ಯಾಧ್ಯಕ್ಷರು ಬಟ್ ಹೇಳ್ತಾರೆ
ನೀವು ಹಳ್ಳಿ ಹಳ್ಳಿ ಒಳ್ಳೊಳ್ಳೆ ಅಲ್ಲೇ ಒಯ್ದು. ನಮ್ಮ ನಾವು ಹೋರಾಟ ವಕಫ್ ಹೋರಾಟಕ್ಕೆ ನಾವು ಬಂದಿದ್ದೀವಿ.
ಸರ್, ಅದು ಬಂದಿದೆ ಸರ್.
ನಾವು ಏನು ಡೈವರ್ಟ್ ಆಗೋದಿಲ್ಲ. ಡೈವರ್ಟ್ ಮಾಡ್ಬೇಕಂತ ಅವ್ರು ಪ್ರಯತ್ನ ಮಾಡ್ತಿರ್ತಾರೆ. ಪಕ್ಷದ ವಿರುದ್ಧ ಮಾತಾಡೋದಿಲ್ಲ, ಯಾವ ಹಾದಿ ಬೀದಿಗೆ ಹೋಗೋರ್ ಬಗ್ಗೆನೂ ಮಾತಾಡೋದಿಲ್ಲ. ನೀವು ದಯವಿಟ್ಟು ನಿಮಗೇನು ವಿಜಯೇಂದ್ರ ಮಂತ್ರ ಮಾಡ್ಯಾನ ಗೊತ್ತಿಲ್ಲ, ಹೊಳ್ಳಿ ಹೊಳ್ಳಿ ನೀವು ಅದನ್ನೇ ಕೇಳ್ತೀರಿ.
ಇಲ್ಲ ಸರ್.
ನಿಮಗೂ ಮಾತ್ರ ಮಾಡಿರ್ತಾರೆ, ಮ್ಯಾಗ್ ನಿಮ್ಮ ಬಾಸ್ ಕೂತಿರ್ತಾರಲ್ಲ, ಆ ಮಾಟ್ ಮಾಟ್ ಮಾಡಿ ಮಾಡಿಬಿಟ್ಟಿರ್ತಾರ. ಮಾಟದಿಂದ ಹೋಗಿ ಯಾವ ಯತ್ನಾಳ್ ಬರ್ತಾ ಇದ್ದಾರೆ, ಇಲ್ಲಿ ಹೋಗಿ ತೀರ್ನಾಳಿಗೆ ತಕ್ಷಣ ಅವನು yes sir mobile mobile van ಒಯ್ದು ಡೈರೆಕ್ಟ್ ಲೈವ್ ಕೊಟ್ಟು ಹೇಳ್ತಿರ್ತಾರೆ. ನೀವು ಬಂದು ಡಯನ್ ಡಯನ್ ಡಯನ್
ಸರ್, ಅಂದ್ರೆ ನಿ- ನಿಮ್ದು ಬರ್- ಬರುವಂತ ಪ್ರತಿಕ್ರಿಯೆ ಅಷ್ಟು ಜೋರಿರುತ್ತೆ ಅನ್ನೋ ಸಂಬಂಧ ನಿಮ್ಗೆ ಕೇಳಾಗಿರುತ್ತೆ ಅಷ್ಟು ಗುರುಗಿರುತ್ತೆ.
<laughs> ಅಂತ ನನ್ನ.